ಎಲ್ಲರಿಗೂ ನನ್ನ ಮತ್ತೊಂದು vlogಗೆ ಸ್ವಾಗತ. ಇವತ್ತು day two of three sixty five days vlogging challenge. Vlog start ಮಾಡ್ದಂಗೆ ನಿಮ್ಗೊಂದು ವಿಷಯ ಹೇಳಬೇಕು ಅಂತ ಅಂದ್ಕೊಂಡೆ. ಬನ್ನಿ ಈಗ ತೋರಿಸ್ಬಿಡ್ತೀನಿ ಏನು ಕತೆ ಅಂತ. ಸೊ ಈ ತೆಂಗಿನ ಮರ ಬಿದ್ದಿರೋದು, ಇದು ತುಂಬ ಹಳೇದೆ, ಆದರೆ ಯಾವತ್ತು ಬೀಳೋ ನಾವು ಅಂದ್ಕೊಂಡಿದ್ವಿ ಬೀಳುತ್ತೆ ಬೀಳುತ್ತೆ, ನೋಡಿದ್ರೆ ಇವಾಗ ಬಿದ್ದಿದೆ. ಮತ್ತು ಇನ್ನೊಂದು ವಿಷಯ ಏನಂದರೆ, ಅದು ರೋಡ್ ಈ ಕಡೆ ಬೀಳೋ ಥರನೇ ಇತ್ತು, ಆದರೂ ನೋಡಿ ಆ ಕಡೆ ಹಂಗೆ ಬಿದ್ದಿದೆ. ಇಷ್ಟೇ ಇದನ್ನು ತೋರ್ಸೋಕ್ಕೆ ಬಂದಿದ್ದು. ಮಳೆ ಹೊಡಿತಾ ಇದೆ, ಬನ್ನಿ ಹೋಗೋಣ. ಇಲ್ಲಿ ನೋಡಿದ್ರೆ ಯಾರ್ದು ಐದು ರೂಪಾಯಿ ಸಿಕ್ತು, ಯಾರ್ದು ಗೊತ್ತಿಲ್ಲ, ಇಲ್ಲೇ ಇಟ್ಬಿಡೋಣಪ್ಪ. vlog vlog ಮಾಡೋಕೆ ಇಲ್ಲೇ ಇಟ್ಬಿಡೋದು, ಮತ್ತೆ ತಗೋಬೋದು. ಹಂಗೇನಿಲ್ಲ, ಸುಮ್ಮನೆ ಇಟ್ಟೆ ಅಲ್ಲೇ. ಯಾರ್ದಿದೆ ಅವ್ರು ತಗೊಳ್ಳಿ. ಫೈನಲ್ ಈಗ ರೆಡಿಯಾಗಿದ್ದೀನಿ ನೋಡಿ. ಎಲ್ಲಿ ಅಂತ ಕೇಳಿದ್ರೆ ನಾನೀಗ ಗೋಣಿಕೊಪ್ಪಗೆ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್ ಜೊತೆ. ಸೊ ಅವ್ನ ಕಾರ್ ಸರ್ವಿಸ್ ಕೊಡಬೇಕಂತೆ. ಸೊ ಬೇಗ ಹಾಕೊಂಡು ಹೊರಟಿದ್ದೀನಿ. ಯಾರಾದ್ರು ನಮ್ಮ ಮನೆ ಕಳ್ಳತನ ಮಾಡೋಕ್ಕೆ ಬರಬೇಕಾದ್ರೆ ಕೀನ ಇಲ್ಲಿಟ್ಟಿದ್ದೀನಿ ನೋಡಿ, ಇದರೊಳಗೆ ತಗೊಂಡು ಕಳ್ಳತನ ಮಾಡ್ಬೋದು. ಓಕೆನಾ? ನಮ್ಮ ಅಮ್ಮ ಎಲ್ಲಾದರೂ ಈ ವಿಡಿಯೋ ನೋಡಬೇಕು, ಏನೋ ಹೇಳ್ತಿದ್ಯಾ ಅಂತ ಹೇಳ್ಬಿಡ್ತಾರೆ. ಮತ್ತೆ ನಿಮಗೂ ಹಂಗೆ ಅನಿಸಿರುತ್ತೆ. ಬನ್ನಿ ಈಗ ಹೋಗೋಣ. ಬಂದ ಅನಿಸುತ್ತೆ, ಕಾರು ತೋರಿಸ್ತೀನಿ. ಸೊ ಗೋಣಿಕೊಪ್ಪ ಹೋಗಿ ಏನೆಲ್ಲ ಮಾಡ್ತೀವಿ ಎಲ್ಲ ತೋರಿಸೋಣ ಬನ್ನಿ. ಇಷ್ಟೊತ್ತು ಜೋರೇನು ಮಳೆ ಇರಲಿಲ್ಲ, ಮೆಲ್ಲೆ ಹೊಡಿತಾ ಇತ್ತು. ಇವಾಗ ಯಾವಾಗ ಟೌನ್ಗೆ ಹೊರಟಿದೆ, ಇವಾಗ ಮಳೆ ಸ್ಟಾರ್ಟ್ ಆಯಿತು. ಕೊಡೆ ಇದೆ ತಗೊಳ್ಳೋಕ್ಕೆ, ಕಾರಲ್ಲಿ ಹೋಗುತ್ತೆ ಕೊಡೆ ತಗೊಳ್ಳೋಕ್ಕೆ ಒಂಥರ ಹುಚ್ಚು ನೋಡಿ. ಇವಾಗ ಜೋರಾಗುತ್ತೆ. ನಾನು ನಿನ್ನೆ ಎಲ್ಲ ಮೊನ್ನೆನೂ ಅದೇ ಥರ ಇಲ್ಲೇ ನಿಂತ್ಕೊಂಡಿದ್ದೆ. ಮಳೆ ಜೋರು ಅಂದರೆ ಜೋರು, ನಿಲ್ಲೋದೇ ಇಲ್ಲ ನೋಡಿ. ಇವಾಗ ಟೈಮ್ ಲ್ಯಾಪ್ ಲ್ಯಾಪ್ಸಲ್ಲಿ ತೋರಿಸ್ತೀನಿ. ನಾನು ನಿಮ್ಗೆ ಏನು ಹೇಳಿದೆ, ಜೋರಾಗುತ್ತೆ ಅಂತ ಹೇಳಿದ್ನಲ್ಲ ನೋಡಿ. ನಿಮಗೆ ಕ್ಯಾಮರಾದಲ್ಲಿ ಅಷ್ಟು ಗೊತ್ತಾಗಲ್ಲ, ಸೌಂಡ್ ಸ್ವಲ್ಪ ಅಬ್ಸರ್ವ್ ಮಾಡಿ ಹೆಂಗೆ ಸೌಂಡ್ ಬರ್ತಾಯಿದೆ ಅಂತ. ಏನು ಕತೆ ಬರ್ ಇದು ನಿಲ್ಲೋ ಥರ ಅಂತೂ ಕಾಣಿಸ್ತಿಲ್ಲ ಅಲ್ಲ. ಮೊನ್ನೆನೂ ಇದೇ ಟೈಮ್ಗೆ ನಾವು ಹೊರಟಿದ್ದು, ಇದೇ ಟೈಮ್ಗೆ ಇಂಥದ್ದೇ ಮಳೆ. ನಿನ್ನೆ ಒಳಗಲ್ಲಿ ನಾನು ಹೇಳಿದ್ದೆ ಫೋನ್ಗೆ ಏನು ಆಗಿಲ್ಲ ಅಂತ. ಸೊ ಫೋನ್ ಸ್ವಲ್ಪ ಡ್ಯಾಮೇಜ್ ಆಗಿದೆ. ಸೊ ಏನು ಮಾಡೋಕ್ಕಾಗಲ್ಲ, ಟೆಂಪರ್ ಗ್ಲಾಸಿಗೂ ಆಗಿಲ್ಲ, ಅದ್ರ ಕರೆಕ್ಟ್ ಸ್ಕ್ರೀನ್ಗೆ ಆಗಿದೆ. ಫ್ರೆಂಡ್ಗೆ ವೆಯ್ಟ್ ಮಾಡ್ತಾ ಇನ್ನೂ ಬಂದಿಲ್ಲ, ನೋಡೋಣ.
ಫೈನಲಿ ಗೋಣಿಕೊಪ್ಪಕ್ಕೆ ಹೋಗಿ ಬಂದಾಯಿತು, ಈಗ ಮನೇಲಿದ್ದೀನಿ. ಬನ್ನಿ.
ಬಾವಿಯಲ್ಲೊಂದು ಮೀನಿತ್ತಾಯ್ತಾ, ಇವಾಗ ಕಾಣಿಸ್ತಿಲ್ಲ. ಸೊ ವಿಡಿಯೋ ಆನ್ ಮಾಡೋಕ್ಕೆ ಇರಲ್ಲ, ಮತ್ತೆ ಯಾವಾಗಾದ್ರೂ ಕಂಡ್ರೆ ತೋರಿಸ್ತೀನಿ. ಮೇಲೆ ಇರುತ್ತೆ ಆಯಿತಾ, ಮೇಲೆ ಇದೆ ಅನಿಸ್ತಾ ಇದೆಯಲ್ಲಪ್ಪ, ಇಲ್ಲಿದೆ. ಸೊ ನಿಮ್ಗೆ ಕಾಣಿಸ್ತಿಲ್ಲ ಅದು, ಬೇರೆ ಆ್ಯಂಗಲಲ್ಲಿ ತೋರಿಸ್ತೀನಿ. ಇಲ್ಲಿ ನೋಡಿ, ನನಗೆ ಕಾಣಿಸ್ತಾ ಇದ್ದೇನೆ ವಿಡಿಯೋದಲ್ಲಾದರೂ ನೋಡಿ, ಕರೆಕ್ಟಾಗಿ ಸೆಂಟ್ರಲ್ಲಿದೆ. ಕಂಡ್ರೆ ನೋಡಿ, ಅದೇ ಅದೇ ಅದೇ. ಸೊ ಹೋಗ್ಬಿಡ್ತದು. ಈ ಕಡೆ ಒಂದಿದೆ, ಇಲ್ಲಿ ನೋಡಿ ಸೈಡಲ್ಲಿ ಒಂದಿದೆ, ಎರಡು ಮೇಲೇನೆ ಇದೆ. ನೀರು ಸ್ವಲ್ಪ ಬ್ಲ್ಯಾಕ್ ಆಗಿರೋದ್ರಿಂದ ಸರಿಯಾಗಿ ಕಾಣಿಸ್ತಿಲ್ಲ.
ಏನು ನಾವು ಕೆಲಸ ಮಾಡಲ್ಲ ಅಂತ ಬೈತಿದ್ದೀರಲ್ಲ, ಇವಾಗ ಹೇಳಿ ವಿಡಿಯೋದಲ್ಲಿ.
ವಿಡಿಯೋದಲ್ಲಿ ಹೇಳ್ತೀನಿ.
ಏನಂತ?
ಮನೇಲಿ ಕೂರ್ತೀರಲ್ಲ, ಆಗ ಸ್ವಲ್ಪ ಬಟ್ಟೆ ಎಲ್ಲ ತೆಗೆದು ಒಣಗಾಕಿ ಮಡಚಿಯಲ್ಲಿ ಇಡ್ಬೋದಲ್ಲ. ಹ್ಞೂ, ಇವತ್ತಲ್ಲ, ಯಾವಾಗಲೂ ಇರ್ತೀರಲ್ಲ.
ನಾನು ಮನೇಲೇ ಇದ್ದಿಲ್ಲ ಇವತ್ತು. ಬಟ್ಟೆ ಯಾವಾಗಲೂ ಒಗೆಯಲ್ವಲ್ಲ,
ಬಟ್ಟೆ ಯಾವಾಗಲೂ ಒಗೆಯೋದಾದ್ರೆ ಒಗ್ದದನ್ನು ತೆಗೆದು ಹಾಕ್ಬೋದಲ್ಲ ಮಾಡಿ ಮೇಲೆ, ನೀರು ಹಾರಿದ ಮೇಲೆ. ಅದು ಆಗೋದಿಲ್ವಾ?
ಅದೆಲ್ಲ ಗಂಡು ಮಕ್ಕಳು ಮಾಡೋ ಕೆಲಸನ.
ಗಂಡು ಮಕ್ಕಳು ಮಾಡಬೇಕು, ಎಲ್ಲ ಮಾಡಬೇಕು, ಯಾಕೆ ಮಾಡೋದಿಲ್ಲ? ಹ್ಞೂ,
ಇವ್ ರಾತ್ರಿಗೆ ಊಟ ಏನು?
ರಾತ್ರಿಗೆ ಕಣಿಲೆ ಸಾರು ಅನ್ನ.
ಹಾಂ,
ಕಣಿಲೆ ಸಾರು,
ಓ, ಅಂಥ ವಿಷಯ ನಮ್ಗೆ ಗೊತ್ತೇ ಇಲ್ಲ ಬಿಡಿ.
ಕಣಿಲೆ ಸಾರು ರೊಟ್ಟಿ,
ಇಲ್ಲಿ ಇಲ್ಲಿ ನೋಡಬೇಕು ಕ್ಯಾಮರಾದಲ್ಲಿ.
ಕಣಿಲೆ ಸಾರು ರೊಟ್ಟಿ ಮಾಡ್ತೀನಿ, ಆಯಿತಾ?
ಹಾಂ ಸರಿ, ಇದೆ ಅಲ್ವಾ ಇಂಥ ಗಣಿಲೆ?
ಹಾಂ,
ಸ್ಪೆಷಲ್ ಮಾವಿನಕಾಯಿ ಸಾರು ಇದೆ.
ಸೊ ಇವತ್ತಿನ vlog ಇಷ್ಟೇ. ನೀವೇನು ನೋಡಿದ್ದೀರಾ. ಸೊ ಫ್ರೆಂಡ್ದು ಕಾರ್ನ ತಗೊಂಡೋಗಿ ಸರ್ವಿಸ್ ಕೊಟ್ಟಿದ್ವಿ. ಸೊ ಅದು ಮೂರು ಗಂಟೆಗೆ ಸಿಕ್ತು. ನಾವು ರಿಟರ್ನ್ ಬಂದು ಮನೆ ತಲುಪುವಾಗ ಐದು ಗಂಟೆ ಆಗಿತ್ತು. ಸೊ ಇನ್ನೇನು ಅಷ್ಟೇನು vlog ಮಾಡಿಲ್ಲ. ಸೊ ಊಟ ಆಯಿತು, ಇವಾಗ ರಾತ್ರಿ ಹತ್ತು ಗಂಟೆ. ಸೊ ಇವತ್ತಿನ vlog ಇಷ್ಟೇ. ನಾನು ಸಿಗ್ತೀನಿ ನಿಮಗೆ ನೆಕ್ಸ್ಟ್ vlogನಲ್ಲಿ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್ ಬಾಯ್.